ನಾದ್ನಿ ಟೂ, ನಾದ್ನಿ ತ್ರೀ, ಗಂಡ ಒನ್. ಈ ಡಾಲ್ನ ತಗೊಂಡು ಹೋಗ್ತಾ ಇದ್ದೀನಿ because ಇದು ನನಗೆ ನನಗೆ ಹ್ಯಾಟ್ಸ್ ಆಫ್.
ಹಾ ಸರಿ ಅಂಕಲ್, ಆಯ್ತು.
ಬಂದ್
Welcome back to Madan Gowda YouTube channel. ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡ್ತಾ ಇರೋದು ನನ್ನ ಕಾರಿಂದ. ಏನಕ್ಕೆ ಅಂತಂದರೆ ಈಗ ನಾನು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಹೋಗ್ತಾ ಇದ್ದೀನಿ. ಮಧು ಮತ್ತು ನಿಖಿಲ್ ಅವರಿಬ್ಬರು ಹನಿಮೂನ್ ಟ್ರಿಪ್ ಹೋಗಿದ್ರು ಗೈಸ್, ನಿಮ್ಗೆಲ್ಲರಿಗೂ ಗೊತ್ತು. ಮನಾಲಿ, ಛತ್ತೀಸ್ಗಢ, ಉತ್ತರ ಪ್ರದೇಶ್ ಆ್ಯಂಡ್ ಡೆಲ್ಲಿ ಎಲ್ಲ ಕಡೆ ಸುತ್ತಾಡ್ಕೊಂಡು ಈಗ ತಿರ್ಗಾ ವಾಪಸ್ ನಮ್ಮ ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ. ಟೈಮ್ ಆಲ್ರೆಡಿ ಎಷ್ಟಾಗಿದೆ ಅಂತಂದರೆ ತ್ರೀ ಓ ಕ್ಲಾಕ್ ಆಗಿದೆ ಗೈಸ್. ಫ್ಲೈಟ್ ಇರೋದು ಫೋರ್ ತರ್ಟಿ ಲ್ಯಾಂಡಿಂಗು. ಕರ ಇದು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಟರ್ಮಿನಲ್ ಒನ್ಗೆ ಬರೋಕೆ ಹೇಳಿದ್ದಾರೆ. ಹೋಗ್ಬೇಕು. ಅವ್ರು ಟ್ಯಾಕ್ಸಿಲೇ ಹೋಗ್ತೀನಿ ಅಂತಂದ್ರು ಗೈಸ್, ಬಟ್ ಲಗೇಜ್ಗಳು ಜಾಸ್ತಿ ಇದೆಯಂತೆ, ಅದಕ್ಕೋಸ್ಕರ ನಾನೇ ಕರ್ಕೊಂಡು ಹೋಗ್ಬಿಟ್ಟು ಬಿಟ್ಬಿಟ್ಟು ಬರೋಣ. ಹೆಂಗಿದ್ರು ನಾನು ಊರಿಗೆ ಹೋಗ್ಬೇಕಾಯ್ತು, ಹಂಗೆ ಮುಗಿಸ್ಕೊಂಡು ಕರ್ಕೊಂಡು ಹೋಗಿ ಬಿಟ್ಬಿಟ್ಟು ನಾನು ಹಂಗೆ ಊರಿಗೆ ಹೋಗೋಣ ಅಂದ್ಕೊಂಡು ಈಗ ಹೊರಟಿದ್ದೀನಿ. Let's go. So guys, ಈಗ ಡೀಸೆಲ್ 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 ಯಾಕೆ ಪೆಟ್ರೋಲ್ ಹಾಕ್ಬಿಟ್ಟಿರ ಆಮೇಲೆ ಗೈಸ್. ಈಗ ಪೆಟ್ರೋಲ್ ಡೀಸೆಲ್ ಹಾಕ್ಸಕ್ ಬಂದಿದ್ದೀವಿ. ನೋಡಿ ಹೋಗ್ತಾವ್ರೆ ಗಾಡಿ. ಆಗ್ಲೇ ನೋಡಿ ಗೈಸ್, ಒಂಬತ್ತು ಸಾವಿರದ ಇನ್ನೂರ ಎಪ್ಪತ್ತೈದು ಕಿಲೋಮೀಟರ್ ಓಡ್ಬಿಟ್ಟಿದೆ. ತಗೊಂಡು ಮೂರು ತಿಂಗಳಾಯ್ತು ಅಷ್ಟೇ. ಸೆಪ್ಟೆಂಬರ್ ಏಳನೇ ತಾರೀಕು ಬಂದಿದ್ದು, ಈಗ ಒಂಬತ್ತು ಸಾವಿರದ ಇನ್ನೂರು ಆಗ್ಲೇ ಓಡಿದೆ. ಇನ್ನೇನು ಸರ್ವಿಸಿಗೆ ಬಿಡಬೇಕು ನೋಡಿ. ಒಂದು ಲೋಹಿತ ಮೊನ್ನೆ ಶಾಪಿಂಗ್ ವಿತ್ ಮಾಮ್ ಇದರಲ್ಲಿ ಬಾತ್ರೂಮ್ ಹಾಕಂದ ಕಾರಿಗೆ ತಗೊಬಿಟ್ಟವನೆ. ಸೊ ಗೈಸ್, ಗಾಡಿ ಪಾರ್ಕ್ ಮಾಡೋಕ್ಕೆ ಏನಿಲ್ಲ ಅಂದ್ರೆ ಅರ್ಧ ಮುಕ್ಕಾಲು ಕಿಲೋಮೀಟರ್ ದೂರ ಬರಬೇಕು. ಏರ್ಪೋರ್ಟ್ ನೋಡಿ ಅಷ್ಟು ದೂರದಲ್ಲಿ ಐತೆ. ನಾನು ಇಲ್ಲೂ ಇಲ್ಲೂ ಇನ್ನು ನಾನು ಹಾಕಿರೋದು ಎಲ್ಲಿ ಗೊತ್ತಾ, ಅಲ್ಲಿ ಫುಲ್ಲು ಡೆಡ್ ಎಂಡಲ್ಲಿ ಹಾಕಿದ್ದೀನಿ. ಅಲ್ಲಿಂದ ಮುಕ್ಕಾಲು ಕಿಲೋಮೀಟ್ರ್ ನಡ್ಕೊಂಡು ಹೋಯ್ತಾ ಇದ್ದೀನಿ ಗೈಸ್. ಟೈಮು ನಾಲ್ಕು ಇಪ್ಪತ್ತಾಗಿದೆ, ನಾಲ್ಕೂವರೆಗೆ ಫ್ಲೈಟ್ ಲ್ಯಾಂಡಿಂಗು. ಹೋಗ್ಬಿಟ್ಟು ಕರ್ಕೊಂಡು ಹೋಗ್ಬೇಕು. ನಡೆದೇ ನಡೆದೇ ಸುಸ್ತಾಗ್ಬಿಡ್ತದೆ ಇಲ್ಲಿ ಅಪ್ಪ, ಮುಕ್ಕಾಲು ಮುಕ್ಕಾಲು. Let's go guys. Time already five thirty ಆಯ್ತು, ಅವ್ರು ಇನ್ನೂ ಬರ್ಲಿಲ್ಲ ಗೈಸ್. ಏನ್ ಮಾಡ್ತಾವ್ರೆ ಅಂತಾನೆ ಗೊತ್ತಿಲ್ಲ. ಫ್ಲೈಟ್ ಹೊರಟಾಯ್ತೋ ಹೊರಟಿಲ್ವೋ ಒಂದು ಗೊತ್ತಾಯ್ತಲ್ಲ. ಇಲ್ಲೇನಾರ ತಿನ್ನೋಣ ಅಂತಂದ್ರೂ ಅರ್ಧ ಅರ್ಧ ಗಂಟೆ ವೆಯ್ಟ್ ಮಾಡ್ಬೇಕಂತೆ ಗೈಸ್ ಒಂದೊಂದು ಐಟಮ್ ಇಸ್ಕೊಳಕ್ಕೆ. ಇನ್ನೂ ಬರ್ಲಿಲ್ಲ ಗೈಸ್. ಫೋನ್ ಬೇರೆ ಸ್ವಿಚ್ ಆಫ್ ಬರ್ತಿದೆ. ನೋಡೋಣ ಎಷ್ಟೊತ್ತಾಗುತ್ತೆ ಅವ್ರು ಬರೋದು ಅಂತ. ವೆಯ್ಟ್ ಮಾಡ್ತಾ ಏನು ಒಬ್ನೇ, ನಿದ್ದೆ ಬೇರೆ ಬತ್ತೈತೆ. ಫೈನಲಿ ಬಂದ್ರು ಗೈಸ್. ನೋಡಿ, ಒಂದೂವರೆ ಗಂಟೆಯಿಂದ ಕಾಯಿಸಿ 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 ಬೇಡ. ಅವಳು ಅಲ್ಲಿ ಬ್ಲಾಗ್ ಮಾಡ್ತಾವಳೆ, ನಾ ಇಲ್ಲಿ ಬ್ಲಾಗ್ ಮಾಡ್ತಾ ಇದೀನಿ. Thank you. ಹೆಂಗಿತ್ತವ ಟ್ರಿಪ್ಪು?
ಯಪ್ಪ, ಎಷ್ಟೊತ್ತು ಬೆಂಗಳೂರಿಗೆ ಬರ್ತೀನಿ ಅನ್ಬಿಟ್ಟಿತ್ತು ನನ್ಗೆ.
ಕರ್ನಾಟಕನೇ ಫೇವರ್, ಕರ್ನಾಟಕನೇ ಬೆಸ್ಟ್ ಅಂತ. ಯಾ
ಇವರು ನಿಕ್ಕಿ ಫ್ರೆಂಡ್ ಒಬ್ರು ಇದ್ದಾರೆ, ಅವ್ರನ್ನ ಮದ್ವೆ ಆಗೋದು.
ಹಾಯ್ ಹಾಯ್ ಬ್ರೋ,
ಅಲ್ಲಿಂದ ಆಗ್ರಾಯಿಂದ ನಮ್ ಜೊತೆನೆ ಬಂದ್ರು.
ಹುಷಾರಾಗಿ ಬಂದ್ರ ಎಲ್ಲ?
ಹಾ.
ನೈಸ್. ಲಗೇಜ್ ಗೈಸ್, ತಗೋಗಿದ್ ಮಾತ್ರ ವಾಪಸ್ ತಗೋ ಬಂದಾರೆ, ಬೇರೆ ಬೇರೆ ಎಲ್ಲವೇ ಅಂತಾನೆ ಗೊತ್ತಾಯ್ತಾ ಇಲ್ಲ.
ಬೇರೆವೆಲ್ಲ ಬೇರೆ ಕಡೆಯಿಂದ ಸಾಕ್ಸ್ತದೆ. ಅದು ಒಳಗೆ ಇಟ್ಬಿಡು, ಜಾಗ ಆಗಲ್ಲ ಅಲ್ಲಿ ಸೀಟ್ ಮೇಲೇನೆ.
ಯಾ ಇದಾ ಏನ್ ನೀನ್ ಒಬ್ಳೇ ಅಲ್ಲ ಕುತ್ಕೊಳ್ಳೋದು?
ಹಾ ಹಾ ಅದಕ್ಕೇನೆ.
ಯಪ್ಪ, ನೀನು ಸ್ವಲ್ಪ ಹೊತ್ತಾಗಿದ್ರೆ ನಿದ್ದೆನೆ ಮಾಡ್ಬಿಡುವೆ ನಾನು.
ಆಯ್ಸ ಹಾ ಅಲ್ಲಿ ಲಗೇಜ್ ಬರೋದು ಲೇಟ್ ಆಯ್ತು. Let's go, bye bye Kempegowda airport. ಹೇಳ್ದೆ ಬನ್ನಿ ಈ ಕಡೆಯಿಂದ ಹತ್ಬೇಕು, ಆ ಕಡೆಯಿಂದ ಅಲ್ಲ ಅಂತ.
ಹ್ಮ್ ಆ ಕಡೆ ಹತ್ತುತ್ತಾ ಇರ್ಲಿಲ್ಲ ಜನ.
ನೀನ್ ಬಾ ಬಾ ಪರವಾಗಿಲ್ಲ ಇಲ್ಲಿ ಆಯ್ತಾಯ್ತು ಬಿಡು. ಕರೆಕ್ಟ್ ಹೋದ್ರೆ ಅವನು ಟಿಕೆಟ್ ನೋಡ್ಬಿಟ್ಟು ಅಲ್ಲೋಗಿ ಸರ್ ಅಂದ್ರು. ಹ್ಞೂ ಸಾರಿ ಅಂದ್ಬಿಟ್ಟು ನನ್ ಮುಖ ನನ್ ನಾನ್ ಹೇಳ್ತೇನೆ ಅಲ್ಲಿ ಫ್ರಂಟಲ್ಲಿ ಹೋಗ್ಬೇಕು ಬ್ಯಾಕಲ್ಲ ಅಂತ.
ಲೇ, ಬ್ಯಾಕ್ ಅಲ್ಲಿ ಹತ್ತುತ್ತಾ ಇದ್ರು, ನಮ್ದು ಟಿಕೆಟ್ ಫ್ರಂಟ್ ಅಲ್ಲಿ ಇದೆ ಅಂದ್ಬಿಟ್ಟು ನೀವು.
ಇಲ್ಲ ಬಾ, don't call me ಲೇ.
ಸೊ ಗೈಸ್, ಈಗ ಊಟಕ್ಕೆ ಬಂದಿದ್ದೀವಿ.
ರೀ ಹೇಗಿದೆ ರೀ?
ಹಾ,
ನಮ್ ನಮ್ ಸೈಡ್ ಊಟ ತಿಂತಾಯಿದ್ರೆ ಆಹಾ ಏನೋ ಆನಂದ ಈಗ ಅನ್ಸ್ತೈತೆ.
ನಮ್ಮ ಫುಡ್ನ ಫುಲ್ ಮಿಸ್ ಮಾಡ್ಕೋತಾ ಇಲ್ಲ ಅಂತೆ ಗೈಸ್.
ಫುಲ್ ಮಿಸ್ ಮಾಡ್ಕೊಂಡಿದೀನಿ.
ಅದಕ್ಕೆ ನಮ್ಮ ಫೇವ್ರೇಟ್ ಗ್ರೀನ್ ಕಲರ್ ದೊನ್ನೆ biryani with mutton chops.
ಹ್ಮ್ ಹಾಗೂ ಚಿಕನ್ ಪೆಪ್ಪರ್
ಹ್ಮ್ ಚೆನ್ನಾಗಿದೆ. ಈಗ ಮೈಸೂರಿಗೆ ಹೋಗೋದಾ ಬೇಡವಾ ಅಂತ ಯೋಚನೆ ಮಾಡ್ತಾ ಇದೀವಿ.
ಕ್ವಶನ್ ಮಾರ್ಕಲ್ಲಿದೆ.
ಯೋಚನೆ ಮಾಡ್ತಲಿದೆ. ಇದ್ಬಿಟ್ಟು ಬೆಳಗ್ಗೆ ಹೋಗಿ ಅಂತ ಹೇಳ್ತಾ ಇದೀನಿ. ನೋಡೋಣ ಗೈಸ್ ಏನಂತಾರೆ. ಇದ್ಬಿಟ್ಟು ಹೋಗಿ ಬೆಳಗ್ಗೆ
ನಿಶಾ ಫೋನ್ ಮಾಡಿದಾಗ್ಲೇ ಎಲ್ಲಿದ್ದೀರಾ ಎಲ್ಲಿದ್ದೀರಾ?
ಹೋಗಿ ಬೆಳಗ್ಗೆ ಅಲ್ಲ ಕರ್ಕೊ ಹೋಯ್ತೀನಿ ಬೆಳಗ್ಗೆ. ಹ್ಮ್
ಹ್ಮ್
ಸ್ಟಾರ್ಟ್ ಆಗಿರ್ಲಿಲ್ಲ.
ನಾನು ನನ್ನ ಲಗೇಜ್ ಅನ್ನು ಎತ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿಂದ ಯಾವ್ದು ಒಂದು ಬಟ್ಟೆನೂ ತಗೊಂಡೋಗಿರ್ಲಿಲ್ಲ ನಾನು. ಮದ್ವೆಗೆ ಎಷ್ಟು ಬೇಕು
ಸೆಲ್ಫ್ ಎಲ್ಲ ಕ್ಲಿಯರ್ ಮಾಡ್ಕೊಡ್ತಾ ಇದ್ದಾಳೆ ಗೈಸ್.
ಎಷ್ಟು ಬೇಕು ಮದ್ವೆಗೆ ಅಷ್ಟು ಮಾತ್ರ ತಗೊಂಡಿದ್ದೆ ನಾನು.
ಒಂದ್ ಸಾಂಗ್ ಹಾಕಿದಲ್ಲ, ಇದು ಆ ಸಾಂಗ್ ಈಗ ನೆನ್ಪಾಯ್ತಾ ಅದೇ.
ಯಾವ್ದು?
ಯಾವ್ದು? ಹೆಣ್ಣು ತವರಿಗಲ್ಲ ತುಂಬ್ಕೊಂಡು
ಬಾಳೆಯು ಬಲಕಲ್ಲ ಗಂಡನ ಮನೆ ಮಿಗಿಲಿಲ್ಲ ಹೆಣ್ಣಿಗೆ ಅಮ್ಮನ ಮಡಿಲು ಕೊನೆಯಲ್ಲ ಅಂತ ಅಳ್ಕೊಂಡು ಹತ್ಕೊಂಡು ಹೋಗ್ಬೇಕೀಗ ನಾನು.
ಎಲ್ಲ ತುಂಬ್ಕೊಂಡು ನನಗೆಲ್ಲ. ಹ್ಮ್ ಇದೆಲ್ಲ ಏನಿಲ್ಲ ಗೈಸ್, ಎಲ್ಲ ಮೂಟೆಗಳು ಇದು
ಇದು ಏನಿರೋದಿದೆಲ್ಲ ಮೂಟ್ ಮೂಟೆ
ಅದು ಪ್ರಮೋಷನ್ ಆಗ ಮಾಡ್ತಿದ್ವಲ್ಲ ಬಟ್ಟೆ, ಆ ಬಟ್ಟೆ
ಮೋಷನ್ಸ್.
ಯಾರಿಗೆ ಕೊಟ್ಬಿಡ ತಾನೆ,
ಎಷ್ಟೊಂದ್ ಕೊಟ್ಬಿಟ್ಟಿದೀನಿ ನಾನು, ಎಷ್ಟೊಂದ್ ಇಟ್ಕೊಂಡಿಲ್ಲ ಇವಾಗ ಅಲ್ಲಿ ಸಾರಿ.
ಕೊಡಕ್ ಮನ್ಸಾಗಲ್ಲ ತಾನೆ.
ಯಾರಿಗೂ ಕೊಡಲ್ಲ ಅವಳು.
ಏ ಎಷ್ಟ್ ಕೊಟ್ಟಿದೀನಿ ಗೈಸ್.
ಆ ಕೊಳ್ತದ್ರು ಅಷ್ಟೇನೆ, ಯಾರಿಗೂ ಕೊಡಲ್ಲ.
ಪೂರ್ಣಿಗೆ ಕೇಳಿ, ಪೂರ್ಣಿ ಬಂದಾಗ ಬೇಕಾದ್ರೆ ಕೇಳ್ಸಿಸ್ತೀನಿ ಅವಳಿಗೆ ಎಷ್ಟು ಎರಡ್ ಚೀಲ ಬಟ್ಟೆ ಕೊಟ್ಟಿರೋದು ಗೊತ್ತಾ. ನಾವ್ ಈ ಮನೆಗ್ ಮೇಲ್ಗಡೆ ಮನೆಗ್ ಶಿಫ್ಟ್ ಆದಾಗ ನಾನು ನನಗೆಲ್ಲ ಜಾಸ್ತಿ ಹಳೆದೆಲ್ಲ ಇಟ್ಕೊಳಕ್ ಹೋಗಲ್ಲ.
ಹೌದಾ?
ಹ್ಮ್ ನಾನು ಕೊಟ್ಬಿಡ್ತೀನಿ
ಸದ್ ಸಹೃದಯಿ ಮಧುಶ್ರೀ ಆಯ್ತು ಬಿಡು.
ಕೊಟ್ಬಿಡ್ತೀನಿ ನಾನು.
ಹೋಗ್ಬಿಡ್ತಲ್ಲ.
ದಾನ ಶೂರ ಕರ್ಣಿ.
Thank you.
ಸರಿ ಸರಿ ಸರಿ.
ನೋಡಿ ಇಲ್ಲಿ ಅಲ್ಲಿವರೆಗೂ ತುಂಬಿ ಹಿಂದೆಗಡೆ ಎರಡು ದೊಡ್ಡದು ನಮ್ದು ಮನಾಲಿಗೆ ತಗೊಂಡ್ ಹೋಗ್ದಾರ ಸೂಟ್ ಕೇಸ್ ಇಲ್ಲ ಅಂದಿದ್ರೆ ಕರೆಕ್ಟಾಗಿ ಫಿಟ್ ಆಗ್ತಿತ್ತು. ಸೊ ಅದು ಸೂಟ್ ಕೇಸ್ ಇದೆ ಅಲ್ವಾ, ಸೊ ಹಂಗಾಗಿ
ಅದು ಇದ್ರು ಫಿಟ್ ಆಗ್ತಿರಲ್ಲ ಬಿಡು. ಅಷ್ಟು
ಸೊ ಇಷ್ಟಿದೆ ಇವಾಗ ತಗೊಂಡ್ ಹೋಗ್ಬೇಕು. ನಾನು ಕುತ್ಕೊಳ್ಳೋಕೆ ಇಷ್ಟು ಜಾಗ ಬಿಟ್ಟಿದ್ದಾರೆ. Let's go.
ಎರಡು ಮೂರು ಬುಳ ಇದು ಆರ್ಡರ್ ಬೇಕು ಈಗ ಅಲ್ಲಿ ನಿಮ್ಗೆ ಫಿಟ್ ಮಾಡ್ಕೊಳಕ್ಕೆ.
ಎಲ್ಲ ನೋಡಕ್ ಹಂಗ ಅನ್ಸುತ್ತೆ. ಎಲ್ಲ ಐಟಮ್ಸು ಐತೆ ಗೈಸ್.
ಹಾಗಾದ್ರೆ
ಜ್ಯುವೆಲ್ರಿ ಇದೆ, ಆಮೇಲೆ ಚಪ್ಲಿಗಳಿದೆ, ಸೂಟ್ ಕೇಸ್ಗಳು, ಮತ್ತೆ ಈ ದೊಡ್ಡ ದೊಡ್ಡ ಬಟ್ಟೆಗಳು, ಫಂಕ್ಷನ್ ವೇರ್ಸು, ಅದೆಲ್ಲ ಸ್ವಲ್ಪ ಫಿಲ್ಟರ್ ಮಾಡ್ಬೇಕು. ಅದೆಲ್ಲ ಫಿಲ್ಟರ್ ಮಾಡಿ ಇಡ್ಬೇಕು.
ನಾನು ಹಂಗೂ ಒಂದೇ ಇಲ್ಲೇ ಇದ್ರೆ ಇನ್ನೊಂದ್ ಎರಡು ದಿನ ಬಿಟ್ಕೊಂಡು ಹೋಗುವೆ. ಇನ್ನೊಂದ್ ಸ್ವಲ್ಪ ಇಲ್ಲಿ ಕುತ್ಕೊಂಡಿರೋ ಜಾಗಕ್ಕೆ ಇನ್ನೊಂದ್ ನಾಲ್ಕೈದು ಬ್ಯಾಗ್ ಹಾಕ್ಬಿಡ್ಬೋದಿತ್ತು.
ಏಕೆ
ನಾವು ಎಲ್ಲ ತುಂಬೈತಲ್ಲ ಫುಲ್ಲು.
ಈ ಈ ಡಾಲ್ನ ತಗೊಂಡ್ ಹೋಗ್ತಾ ಇದ್ದೀನಿ because ಇದು ನನಗೆ ನಿಖಿಲ್ ಅವರು ಕೊಡ್ಸಿದ್ದು.
ಹಾ ಸರಿ ಅಂಕಲ್, ಆಯ್ತು.
ಸೊ ಹಂಗಾಗಿ ತಗೊಂಡೋಗಿ ನಮ್ಮ ರೂಮಲ್ಲಿ ಇಡ್ತೀನಿ.
ಖುಷಿ.
ಹಾ
ಗಮ್
ಡೈಲಿ ಒಂದೊಂದು ಹಾಕೋಬೋದು ಕಲರ್ ಈಗ ಎಕ್ಸ್ಟ್ರಾ.
ಗಮ್ಮತ್ತೈತಾ?
ಗೈಸ್, ಇವಾಗ ಲಗೇಜ್ ಎತ್ಕೊಳಕ್ಕೆ ನಾವು ಮೂರ್ ಜನ ಬಂದಿದೀವಿ. ಯಾವ್ಯಾವ luggage?
ಇಲ್ಲಿ welcome welcome ಮಾಡಕ್ ಯಾರು ಬಂದವ್ರು ನೋಡು.
ಅಯ್ಯೋ, ಒಂದ್ ವಾರ ಆಯ್ತಲ್ಲಪ್ಪ.
ಒಂದ್ ವಾರ ಹತ್ತು ದಿನ.
ಗುಂಡಿ ಗುಂಡಿ ಗುಂಡಾ
ಕರೆಕ್ಟ್ ಆಗಿ ಮೂರನೇ ತಾರೀಕು ಹೋಗಿದ್ರಿ, ಕರೆಕ್ಟ್ ಆಗಿ ಹತ್ತನೇ ತಾರೀಕು
ಹ್ಮ್ ಹ್ಮ್
ವಾರ
ಬಂದಿದ್ದೀರಾ. ಈಗ ಯಾವ್ಯಾವ ಲಗೇಜ್ ಯಾರ್ಯಾರು ಎತ್ಕೋತಾರೆ ಅದದು ಅವ್ರವ್ರಿಗೆ.
ಅಣ್ಣ ಏನ್ ನೀವ್ ಹಿಂಗ ಅಟ್ಯಾಕ್ ಮಾಡ್ತಾವ ನಮ್ಗೆ? ಎಲ್ಲಾರ ಬೇರೆ ಕಡೆ ಬಾಯಿಗೆ ಹಾಕೊಡಕ್ ಕಣಪ್ಪ.
ಏಯ್ ಚಂಪೇ ಗುಡ್ಡ. ಓ, ಅಣ್ಣಂದು ಹೊಸ ಕಾರು ಏಕೆ?
ತೆಗಿ ತೆಗಿ ತೆಗಿ.
ಅಯ್ಯಯ್ಯೋ
ಸ್ಕ್ರಾಚ್ ಮಾಡಕ್ ಬಿಡ್ತಾನೆ.
ಎಂತ
ಹ್ಮ್
ಏನ್ ಹೆಂಗದ?
ಗೈಸ್, ಇದು ನಮ್ ಪದುಕ್ ತಂದಿರೋದು ವಾಚು. ಅದು ವಾಚ್ ಬೇಕು ಅಂತ ಕೇಳಿತ್ತು ನನ್ನ ಹತ್ರ, ಅಕ್ಕ ನಂಗೆ ವಾಚ್ ಬೇಕಕ್ಕ ಅಂತ.
ಹೌದಾ?
ನೋಡಿ ಲೈಟು, ಆಮೇಲೆ ಅದಕ್ಕೆ ತೋರ್ಸಿದ್ರಪ್ಪ ಇಲ್ಲಿ ಪ್ರೆಸ್ ಮಾಡಿ ಓಪನ್ ಮಾಡೋದು.
ಪ್ರೆಸ್ಸರ್.
ಅವಳೇ ಮಾಡ್ಕೋತಾಳ್ ಬಿಡು, ಅವಳಿಗೆಲ್ಲ ಗೊತ್ತಾಯ್ತದೆ.
ಹಾ ಹಿಂಗೆ ಇಲ್ಲಿ ಚೇಂಜ್ ಮಾಡೋದು
ಇಲ್ಲ ಸರೋಜಿನಿ.
ವಾಚ್. ತಗೋ.
ಹಾ.
ಗೈಸ್, ಈ ಸರಕೆಲ್ಲ ನಾವು ನಮ್ಮ ಬೆಂಗಳೂರು ಮನೆಯಿಂದ ಈಗ ಮೈಸೂರು ಮನೆಗೆ ತಂದು ಇಟ್ಟಿದೀವಿ.
ಎಲ್ಲ ಮದುವೆ ಹಾಕುಂದೆ.
ನನಗೆ ಆಶ್ಚರ್ಯ ಆಯ್ತಿದೆ, ನನ್ನ ಕಾರಲ್ಲಿ ಇಷ್ಟೊಂದೆಲ್ಲ ಇಡ್ಸುತ್ತಾ ಅಂತ.
ಹೌದು,
ಇಡ್ಸಿದೆ. ಹ್ಮ್
ನಮ್ಮನ್ನ Welcome ಮಾಡಕ್ಕೆ ನಮ್
ಇಟ್ಟವ್ರೆ ಹಂಗೆ.
ಇಡ್ಸವ್ರೆ.
ಹುಡ್ಗಿರ್ ಬಂದವ್ರೆ, ಅದನ್ ತೋರ್ಸ್ರು.
ಊರಿಂದ ಬಂದಿದೀವಿ.
ಸಿದ್ದರಾಮಯ್ಯ ಐತಿ
ನಿಮ್ ಡ್ಯಾಡಿ ಆಲನುಂಡಿಂದ ಬಂದಿದೀವಿ.
ಹಾ, ಹೇಳ್ತು ಎಲ್ ಬರ್ತವ್ರೆ ಅನ್ಕೊಂಡು.
ಎಲ್ಲ ಅಪ್ಡೇಟ್ ಕೊಡ್ತೈತ್ ನಾವು.
ಕಳ್ಸ್ಕೊಡಕ್ ಬ ಕಳ್ಸ್ಕೊಡಕ್ ಬರಕ್ ಆಗ್ಲಿಲ್ಲ.
ಅಯ್ಯಪ್ಪ, ಹಾ, ಬಂದ ತಕ್ಷಣ ಅಜ್ಜಿ ಅಂತೂ ಒಂದ್ ಹತ್ತು ಹದಿನೈದು ಸಲ ಬಂದ್ರ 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 ಅಂತ.
ನನಗ್ ಮಿನಿಮಮ್ ಇಪ್ಪತ್ ಸಲ
ಫೋನ್ ಮಾಡಿ ಹೇಳ್ಬಿಡಿ ಬಂದ್ರು ಅಂತ.
ನಂಗೆ ಹ್ಯಾಟ್ಸ್ ಬಂದು ಆ ತಂಗಿ ಮತ್ತೆ ಭಾವನ್ನ ಕರ್ಕೊಂಡೋದ್ರು.
ನಡಿ ಗೈಸ್, ಕಳ್ಸ್ಬೇಕಾದ್ರೆ ಹತ್ತು ಜನ ಬಂದಿದ್ರು, ಕರ್ಕೊಂಡ್ ಬರ್ಬೇಕಾದ್ರೆ ಒಬ್ರೇ ಕರ್ಕೊಂಡ್ ಬಂದಿದೀನಿ.
ಮತ್ತೆ ಎಲ್ಲ ಬಂದಿದ್ರು. ಆ, ಮತ್ತೆ ಅಲ್ಲಿಗೆ ಹೋಗಿ ಮತ್ ಈ ಮೈಸೂರಿಂದ ಬೆಂಗಳೂರಿಂದ ಮೈಸೂರಿಗೆ
ಅಲ್ಲ, ನಾನ್ ಬರ್ತೀನಿ ಅಂತ ಕೇಳ್ದೆ, ಕೇಳಿ.
ಏ ಪಾಪ, ಒಂದ್ ಒಂದ್ ಕರೆಕ್ಷನ್, ಮುತ್ತಣ್ಣ ಬರ್ತೀನಿ ಅಂದ್ರು, ನಾವೇ ಬಿಡೋಣ ಪಾಪ ಬೇಡ ಅಂತ ಅಂದೆ.
ಬಂದ್ಬಿಡ್ಬೋದು. ನಾನು ಬರ್ತೀನಿ ಅಂದಲ್ವಣ್ಣ?
ಹಾ,
ಇಲ್ಲ ಇಲ್ಲ
ಅರೆ.
Start.
ನೀನು
ನಿಮ್ಗೋಸ್ಕರ ತರ್ಸ್ಕೊಟ್ಟಿದ್ದೀನಿ.
Thank you ನಾದ್ನಿ, so sweet of you.
ಅಯ್ಯಪ್ಪ, ಅಣ್ಣ ನೋಡಕ್ಕಾಯ್ತಿಲ್ವೇ?
ನಾದ್ನಿ ಒನ್, ನಾದ್ನಿ ಟೂ, ನಾದ್ನಿ ತ್ರೀ, ಗಂಡ ಒನ್, ಲಾಡ. Is my ಲಾಡ. ಲಾಡ ಅಂದ್ರೆ ಗಂಡ ಮನಾಲಿ ಲ್ಯಾಂಗ್ವೇಜ್ ಅಲ್ಲಿ. ಮುತ್ತಣ್ಣ ನಮ್ನ ಮಿಸ್ ಮಾಡ್ಕೊಂಡ್ರಾ?
ಎಸ್, ತುಂಬಾ
ಅವ್ರಿಗೆ ಮಿಸ್ ಆಯ್ತಾ?
ಗೈಸ್, ಆಮೇಲೆ ಏನ್ ಎಲ್ರೂನು ಮುತ್ತಣ್ಣ ಮುತ್ತಣ್ಣ ಮತ್ತೆ ವಿನೋದಂಗ್ ತಂದಿದ್ ಗಿಫ್ಟು ಗೆಸ್ ಮಾಡಿದೀರಾ? ಅದು ರಾಂಗ್ ಆಗಿ ಗೆಸ್ ಮಾಡ್ತಾ ಇದೀರಾ ಗೈಸ್. ಅದಲ್ಲ ರಾಂಗ್, ನೀವೆಲ್ಲ ಗೆಸ್ ಮಾಡ್ತಾ ಇರೋದು ರಾಂಗ್.
ಬೇರೆ ಏನಾದ್ರು
ಚಂಪಿ
ಅದೆಲ್ಲ ಅದಕ್ಕೂ ದೊಡ್ಡದು.
ಅದಕ್ಕೂ ಮೀರಿದ್ದು. ಗುಂಡಾ ತಿನ್ನಪ್ಪ, ತೂಗುಡಿಸ್ತಾ ಇದೆಯಾ?
ಎಲ್ಲರೂ ಒಳ್ಳೆ ಐಸ್ ಕ್ರೀಮ್ ಬುಕ್ ಮಾಡಿದ್ದಾರೆ ನಿಖಿಲ್ ರವೀಂದ್ರ ಅವರು.
ಅದನ್ನ ತರ್ಸಿರೋದು ಇವಳವಳಲ್ಲ, ಇವಳು ಇವಳು.
ಬೇಡ ಬೇಡ ಬೇಡ,
ನೀನು ಅಂದಿದ್ದಕ್ಕೆ ಎಲ್ಲರಿಗೂ ತರಿಸಿದ್ದು.
ಹಾ, ಯಾರು ಹೂ ಅನ್ಲಿಲ್ಲ, ನೀನು ಒಬ್ಳೆ ಹೂ ಅಂದಿದ್ದು.
ನಾನು ಅಂದೆ, ಎಲ್ಲರೂ
ಅವಳೊಬ್ಳೆ ತಿನ್ಬೇಕಲ್ಲ ಅಂದ್ಬಿಟ್ಟು ನಾವು ಜೊತೆಗೆ ತಿಂತಾ ಇದೀವಿ.
ಹಾ, ಕಂಪನಿ.
ಬೇಜಾರ್ ಮಾಡೋದ್ ಬೇಡ ಅಂತ.
ನಿನ್ ಬೇಜಾರ್ ಮಾಡ್ಕೊತಿಯಲ್ಲ, ಬರ್ತಡೇ ಗಿಫ್ಟ್ ಇದು.
ಮತ್ತೇನ
ಹಾ, ನಮ್ ಕಡೆಯಿಂದ ಮಜಾ ಮಾಡ್ಕೋ.
ನನ್ ಫ್ರೆಂಡ್ಸ್ ಹೋಯ್ತಾ ಇದ್ರ, ಆ ಮತ್ ನಾಡಿದ್ ಬರ್ತಾರೆ ಅಂದ್ರೆ ನಾಡಿದ್ದಕ್ಕೆ ಬರ್ತೀರಾ, ಬರ್ಡೇ ಮಾಡಲ್ಲ ನೈಟು ಅಂತ. ಮಧು ಕಾಲ್ ಮಾಡಿದ್ಲು, ಏನ್ ಮಾಡಲ್ಲ ಸುಸ್ತಾಗವಳೆ ಅವಳು, ಯಾಕೆ ಬರ್ತೀರಾ ನಾ ಮಾಡ
ಮಾಡಲ್ಲ ವಾ ಮಧು, ನೀನ್ ಹಂಗೆ ಹೇಳಿಲ್ವಾ ಮಾಡಲ್ಲ ಅಂತ?
ಹಾ,
ಅದಕ್ಕೆ ಹೇಳಿದ್ ನಾನು ನಿಂಗೆ.
ಅಣ್ಣ ನಾನು ಹತ್ಬಿಡ್ತೀನಿ. ಮದಣ್ಣ ಬಂದಿರೋದು ಅದಕ್ಕೇನೆ,
ಎರಡ್ ಎರಡ್ ದಿನ ಮುಂಚಿತವಾಗಿ.
ನನ್ ತಂಗಿ ಬಂದಿರೋದು ಅದಕ್ಕೇನೆ.
ಹೌದಾ? ಇಲ್ಲ ಅಂತ ಅವಳು ನೋಡು ಸ್ವಾತಿ.
ಇಲ್ಲ ಇಲ್ಲ,
Bye bye Nisha, we are going.
ಏ ನಿಜ ಹೊರಟ್ರಾ?
ಹೌದು, ಹೊರಡ್ತೆ.
ಅವಳು ಅನ್ಕೋತಾಳೆ ನೀನು ಅವಳು ಬರ್ತಡೇಗೆ ಬಂದಿದ್ಯಾ ಅಂತ.
ಇಲ್ಲ, ಆದ್ರೂ ಬರ್ಡೇ ತಾನೇ, ಏನಾದ್ರು ಸರ್ಪ್ರೈಸ್ ಕೊಡ್ತಾರೆ.
ಹೌದಾ ಹೌದಾ, ಸರ್ಪ್ರೈಸ್ ಏನಾದ್ರು ಇದೆಯಾ? ಅವಳು ನನ್ನ ಹತ್ರನೇನು ಹೇಳ್ತಾ ಇಲ್ಲ ನಿಶಾ, ಸರ್ಪ್ರೈಸ್ ಕೊಡಕ್ಕೆ.
ನಾನ್ ಹೇಳ್ತಿದ್ದೀನಲ್ಲ, ಇರೋಣ ಸರ್ಪ್ರೈಸ್ ಇರುತ್ತಾಳೆ.
ಹಾ, ಸರ್ಪ್ರೈಸ್ ಇರುತ್ತಾ? ಸರಿ ಆಯ್ತು, ವಾಪಸ್ ಬರೋಣ ಬಿಡಿ.
ಇವ್ಳು ಹೇಳ್ತಾ ಇರೋದಕ್ಕಾದ್ರೂ ಕೊಡ್ಬೇಕು. ಏ ಇರಿ, ಇದ್ಬಿಟ್ಟು ಹೋಗೋಣ ಎರಡು ದಿನ.
ಹಂಗಿದ್ದಾಗ ಹೊರಡ್ತೀವಿ ಕಣಪ್ಪ, ಹೊರಡ್ತೀವಿ ಇನ್ನೇನು.
ಅದೇ ಬೆಂಗಳೂರು, ಅದೇ ನಿಮ್ಮೂರು, ಮೈಸೂರಲ್ಲಿ ಇರಿ ಸ್ವಲ್ಪ.
ಹೌದಾ, ನೋಡೋಣ, ಟ್ರೈ ಮಾಡ್ತೀನಿ.
ಹಾ, ಒಂದ್ ರೌಂಡ್ ಹಾಕೋಣ ಮೈಸೂರು, ಏನಾರು ಸಿಕ್ಕಿದ್ರು ಸಿಗ್ಬೋದು.
ಈಗ ಈಗ ನೀವು ಬಟ್ಟೆ ತಗೊಳಕ್ ಹೋಯ್ತಾ ಇದ್ರಲ್ಲ,
ಅಲ್ಲ, ನಿಮ್ಗೆ ಏನಾರು ಸಿಕ್ಕಿದ್ರು ಸಿಗ್ಬೋದು. ಮೈಸೂರಲ್ಲಿ ಏನೋ ಹುಡುಕ್ತಿದ್ದೀರ ತಾನೆ?
ಯಾರು ಸಿಗಲ್ಲ. ಇಲ್ಲ ಇಲ್ಲ, ಎಲ್ಲೂ ಹುಡುಕ್ತಾ ಇಲ್ಲ.
ಸರಿ ಆಯ್ತು,
ಓಕೆ, ಕಾಲೇಜ್ಗೆ ಹೋಗ್ಬಿಟ್ಟು ಬನ್ನಿ ಬೇಗ.
ಓಕೆ, ಬಾಯ್.
ಬಾಯ್. ರೈಸ್ ನೈಟ್ ಬಂದಿದ್ದು ಲೇಟ್ ಆಯಿತು. ಐಸ್ ಕ್ರೀಮ್ಸ್ ಎಲ್ಲ ತಿನ್ಕೊಂಡು ಸ್ಲೀಪ್ ಹಾಕಿದ್ದು, ಎದ್ದಿದ್ದು ಲೇಟು. ಈಗ ನಾಷ್ಟ ಮಾಡಿಕೊಂಡು ಮೈಸೂರಿಂದ ನಮ್ಮೂರ ಕಡೆ ಹೊರಟಿದ್ದೀವಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ subscribe to Madan Gowda YouTube channel, Madhugowda YouTube channel ಹಾಗೂ Nikhil Nisha vlogs. Take care, love you all, bye.